ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಪದೇ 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 ಬೇದಿಗೆ ಹೋಗ್ಬೇಕು ಅನಿಸುತ್ತೆ. ಬೇದಿ, ಕಕ್ಕಸ್, ಲ್ಯಾಟ್ರಿನ್ ಅಂತಾರಲ್ಲ ಇಂಗ್ಲೀಷ್ನಾಗ, ಲ್ಯಾಟ್ರಿನ್ಗೆ ಹೋಗ್ಬೇಕು ಅನ್ಸುತ್ತೆ, ಫೀಲಿಂಗ್ ಬರ್ತೈತೆ. ಪದೇ ಪದೇ ಹೊಕ್ಕಿದ್ರಂದ್ರೆ ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಏನು ರೀ, ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ, ಅಗದಿ ಸರಳ ಐತಿ ಅದು, ಮಾಡಿ ಅದ್ರ ಉಪಯೋಗ ತೊಗೋಬೇಕು. ಏನು ರೀ, ಒಂದು ನಾಲ್ಕು ಮಾವಿನ ಚಿಗುರೆಲೆ ಚಿಗುರೆಲೆ ಐತಿ, ನಾಲ್ಕು ಎಲೆ ತೊಗೋಬೇಕು. ಅದನ್ನು ಜಜ್ಜಬೇಕು, ಜಜ್ಜಿ ಪೇಸ್ಟ್ ತಯಾರಾಗುತ್ತೆ. ತಯಾರಾದ ನಾಲ್ಕು ಗ್ಲಾಸ್ ಕಪ್ಪು, ನಾಲ್ಕು ಕಪ್ಪು, ನಾಲ್ಕು ಕಪ್ ಅಂತಾರೆ, ಗ್ಲಾಸಲ್ಲ ಕಪ್ಪು, ಸಣ್ಣ ಟೀ ಕುಡಿತೀವಲ್ಲ ಆ ಕಪ್, ಆ ಥರದ್ದು ಸ್ಟೀಲಿನ ಇರ್ತಾವಲ್ಲ ಎಲ್ಲರ ಮನ್ಯಾಗ ಸ್ಟೀಲಿನ ಅದಾವು, ಅಥವಾ ಕಪ್ ಇದ್ದರೆ ಸಾಸ್ ಕಪ್ಪು ಸಾಸಾರ ಇದ್ದರೆ ಆ ಕಪ್ಪಿಗೆ ನಾಲ್ಕು ಕಪ್ಪು ನೀರು ಹಾಕಬೇಕು. ಹಾಕಿ ಅದಾಗ ಆ ಪೇಸ್ಟ್ ಹಾಕಿ ಕುದಿಸ್ಬೇಕು. ಅದನ್ನು ಮಂದ ಉರಿಯಾಗ ಕುದಿಸ್ಬೇಕು. ಅದು ಕುದ್ದು ಎಷ್ಟು ಉಳಿಬೇಕು, ನಾಲ್ಕು ಕಪ್ ಹೋಗಿ ಒಂದು ಕಪ್ ಕುಡಿಬೇಕು. ಆ ಥರ ಕುದಿಸಿ ಕುದಿಸಿ ಕುದ್ದು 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 ಸಣ್ಣ ಕುದೀತೈತೆ ಅದು. ಕುದ್ದು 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 ಒಂದು ಕಪ್ ಉಳಿತೈತಿ. ಅವಾಗ ಸೋಸಿಕೊಂಡು ಕುಡಿದು ಎಷ್ಟು ದಿನ ಕುಡಿಬೇಕು ಅಜ್ಜ ಇದನ್ನು ಅಂತ ಹೇಳಂದ್ರೆ ಹದಿನೈದು ದಿನ ಕುಡಿಬೇಕು ನೀವು. ಓನ್ಲಿ ಫಿಫ್ಟೀನ್ ಡೇಸ್, ಹದಿನೈದು ದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಾಗ ಈ ಥರದ್ದು ಮಾಡಿಕೊಂಡು ಕುಡಿಬೇಕು. ಕುಡಿ ಕುಡಿತಾ ಬಂದ್ರಂದ್ರೆ ಹದಿನೈದು ದಿನ ಕುಡಿದ್ರಪ್ಪ ಅಂದ್ರೆ ಮತ್ತು ನಿಮ್ಮ ಬೇದಿ ಪದೇ ಪದೇ ಬೇದಿ ಹಾಕಿದ್ರಂದ್ರೆ ಮ್ಯಾಗ ಮ್ಯಾಗ ಹೋಗ್ಬೇಕು ಅನಿಸ್ತೈತೆ ಕೆಲವ್ರಿಗೆ, ಅದು ಸಹಿತ ಕಡಿಮೆ ಆಗುತ್ತೆ. ಮತ್ತು ಕಕ್ಕಸ ಇದು ರೆಗ್ಯುಲರ್ ಆಗುತ್ತೆ. ಮಾಡಿ ಇದ್ರ ಉಪಯೋಗ ತೊಗೋಬೇಕು ನೀವು. ಯಾವ ಥರದ ಅಡ್ಡ ಪರಿಣಾಮ ಇಲ್ಲ. ಮಾವಿನ ಹಣ್ಣು ತಿಂತೀವಿ ಅದಲ್ಲ, ಮಾವಿನ ಎಲೆ ಏನು ಡಿಫ್ರೆನ್ಸ್ ಇಲ್ಲ. ದಯವಿಟ್ಟು ಏನು ಯಾವುದು ಅಡ್ಡ ಪರಿಣಾಮ ಇರುವುದಿಲ್ಲ, ಮಾಡಿ ಇದ್ರ ಉಪಯೋಗ ತೊಗೋಬೇಕಂತೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.